ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್. ಭ್ರಷ್ಟಾಚಾರ, ಕಮಿಷನ್ ವ್ಯವಹಾರ ಇದು ಮತ್ತೆ ತಾಂಡವವಾಡ್ತಾ ಇದೆ. ಈ ವಿಚಾರ ಕುರಿತು ಚರ್ಚೆ ಮತ್ತೆ ಪ್ರಾರಂಭ ಆಗಿದೆ. 40% ಕಮಿಷನ್ ಆರೋಪ ಏನಿದೆ, ಆ ಆರೋಪ ಬಂದು ವರ್ಷಗಳೇ ಕಳೆದು ಹೋಯಿತು. ಪ್ರಧಾನಿಯವರಿಗೆ ಪತ್ರ ಬರೆಯಲಾಯಿತು, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಯಿತು. ಕರ್ನಾಟಕ ಗುತ್ತಿಗೆದಾರರ ಸಂಘ ಎಲ್ಲೆಲ್ಲಿ ದೂರು ಕೊಡಬಹುದೋ ಅಲ್ಲೆಲ್ಲ ದೂರು ಕೊಟ್ಟಾಯಿತು. ಆದರೆ ಏನೂ ಆಗಿಲ್ಲ. ಭ್ರಷ್ಟಾಚಾರದ ಮಹಾನ್ ವಿರೋಧಿ ಪ್ರಧಾನಿ ಈ ಬಗ್ಗೆ ಮಾತನಾಡಲೇ ಇಲ್ಲ. ಒಂದು ಸಂಘ ಬರೆದ ಒಂದು ಪತ್ರಕ್ಕೆ ಕೂಡ ಪ್ರತಿಕ್ರಿಯೆ ದೊರಕಲಿಲ್ಲ. ಆದರೆ ಹೇಳಿಕೆಗಳ ಮೇಲೆ ಹೇಳಿಕೆಗಳು, ಹೇಳಿಕೆಗಳ ಮೇಲೆ ಹೇಳಿಕೆಗಳು ಬರ್ತಾನೆ ಉಳಿದು. ಈಗ ಮತ್ತೆ ಅದು ಚರ್ಚೆಗೆ ಕಾರಣ ಆಗಿದೆ. ಈಗ ಚರ್ಚೆಗೆ ಕಾರಣ ಆದದ್ದು ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಅವರು ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯನವರನ್ನು ನೋಡಿ ಬಂದರು. ಬಂದ ಮೇಲೆ ಅವರು ಹೇಳಿಕೆ ನೀಡಿದರು. ಅದರಂತೆ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದರು, ಈಗ 40% ಇದ್ದುದು 50%ಗೆ ಹೋಗಿದೆ. ಅದೇ ರೀತಿ ಕೆಂಪಣ್ಣ ಹೇಳಿದ್ರು, ಕೆಲವು ಉದಾಹರಣೆಯನ್ನು ಕೊಟ್ಟರು. ಅವರು ಕೋಲಾರದ ಗುತ್ತಿಗೆದಾರರು ತಮಗೆ ನೀಡಿದ ದೂರಿನ ಅನ್ವಯ ಅವರು ಮಾತನಾಡಿದರು. ಸೊ ಕಳೆದ ಒಂದು 20-22 ತಿಂಗಳುಗಳಿಂದ ಪಾವತಿ ಗುತ್ತಿಗೆದಾರರಿಗೆ ಕೊಡಬೇಕಾದ ಹಣ ಇದೆಯಲ್ಲ, ಹಣವನ್ನು ಕೊಟ್ಟೇ ಇಲ್ಲ ಅನ್ನುವ ಮಾತನ್ನು ಅವರು ಆಡಿದರು. ತಕ್ಷಣ ಶುರುವಾಯಿತು ಸುರಿಮಳೆ. ಕೆಂಪಣ್ಣವರ ಮೇಲೆ ಮತ್ತು ಕಾಂಗ್ರೆಸ್ ಮೇಲೆ ಬಿಜೆಪಿಯವರು ತಿರುಗಿ ಬಿದ್ದರು, ಅವರ ಮೇಲೆ ಅಟ್ಯಾಕ್ ಮಾಡಿದ್ರು. ಇದರ ಹಿಂದೆ ಕಾಂಗ್ರೆಸ್ ಇದೆ ಅಂತ. ಆದರೆ ಮೂಲಭೂತವಾಗಿ ಯಾವ ಆರೋಪ ಇದೆಯೋ ಆ ಆರೋಪದ ಬಗ್ಗೆ ಸತ್ತಾರೂಢ ಪಕ್ಷ ಏನಿದೆ, ಬಿಜೆಪಿ ಏನಿದೆ, ಅದಕ್ಕೆ ಉತ್ತರವನ್ನು ಕೊಟ್ಟೇ ಇಲ್ಲ. ಹಾಗಿದ್ರೆ ಯಾವ ರೀತಿ ನಡೀತು? ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ನೀಡ್ತಾರೆ ನೋಡಿ. ಅವರು ಕೇಳಿದ್ದು ಕಾಂಗ್ರೆಸ್ನವರು ಸತ್ಯ ಹರಿಶ್ಚಂದ್ರ ಅಂತ. ಅದೇ ರೀತಿ ಉಳಿದ ನಾಯಕರು ಏನೇನು ಮಾತನಾಡಿದ್ರು ಅನ್ನೋದನ್ನು ನೋಡೋಣ. ಇಲ್ಲಿ ಯಾರೂ ಕೂಡ ಕಾಂಗ್ರೆಸ್ನವರು ಸತ್ಯ ಹರಿಶ್ಚಂದ್ರು ಅಂತ ಹೇಳೇ ಇಲ್ಲ ಸ್ಪಷ್ಟವಾಗಿ. ಅಥವಾ ಕಾಂಗ್ರೆಸ್ನವರು ಸತ್ಯ ಹರಿಶ್ಚಂದ್ರು ಅಂತ ನಾವು ಹೇಳ್ತಾ ಇಲ್ಲ, ಯಾರೂ ಹೇಳ್ತಾ ಇಲ್ಲ.
ಕಾಂಗ್ರೆಸ್ ಇದ್ದಾಗಲೂ ಭ್ರಷ್ಟಾಚಾರ ಇತ್ತು, ಆದರೆ ಕಾಂಗ್ರೆಸ್ ಭ್ರಷ್ಟಾಚಾರ 10% ಕಮಿಷನ್ ಅಂತೇಳಿ ಪ್ರಧಾನಿಯವರೇ ಕಳೆದ ಚುನಾವಣೆ ಸಂದರ್ಭದಲ್ಲಿ ಹೇಳಿದರು. ದೇಶದ ಪ್ರಧಾನಿ, ನಾವು ಅವ್ರ ಮಾತು ನಂಬಲೇಬೇಕು. ಯಾಕಂದರೆ ಅವ್ರ ಹತ್ರ ಬೇರೆ ಬೇರೆ ಏಜೆನ್ಸಿಗಳಿವೆ. ಆ ಏಜೆನ್ಸಿಗಳನ್ನು ಹೇಗೆ ಬಳಸಬೇಕು ಅನ್ನೋದು ಪ್ರಧಾನಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ಆದ್ದರಿಂದ ಪ್ರಧಾನಿಯವರ ಮಾತನ್ನು ನಾನು ನಂಬ್ತೇನೆ, ನನಗೆ ಅವ್ರ ಬಗ್ಗೆ ಗೌರವ ಇದೆ. ಕಾಂಗ್ರೆಸ್ ಇದ್ದಾಗ 10% ಕಮಿಷನ್ ಇತ್ತು. ಈಗ ಅದಕ್ಕೆ 40%ಗೆ ಹೋಗಿದೆ, 50%ಗೆ ಹೋಗಿದೆ ಅನ್ನುವ ಆರೋಪ ಇದೆಯಲ್ಲ, ಅದು ಗುತ್ತಿಗೆದಾರರ ಸಂಘದವರೇ ಮಾಡ್ತಿದ್ದಾರಲ್ಲ, ಅದಕ್ಕೂ ಉತ್ತರ ನೀಡಬೇಕಾದವರು ಯಾರು? ಇದು ಪ್ರಶ್ನೆ. ಇದಾದ ಮೇಲೆ ಅಶೋಕ್ ಅವರು ಒಂದು ಮಾತನ್ನು ಹೇಳ್ತಾರೆ, ಕೆಂಪಣ್ಣವರ ಹೇಳಿಕೆ ನೀಡಿದ ಮೇಲೆ. ಇವ್ರ ಹೇಳಿಕೆ ಗಮನಿಸ್ತಾ ಹೋಗಿ. ಕೆಂಪಣ್ಣನವರು 224 ಶಾಸಕರು ಭ್ರಷ್ಟರೇ ಅನ್ನುವ ಮಾತನ್ನು ಆಡಿದ್ದಾರೆ. ಆದ್ದರಿಂದ ಈ ಆರೋಪದಲ್ಲಿ ಪ್ರತಿಪಕ್ಷದ ನಾಯಕರಾಗಿರುವ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ DK Shivakumar ಇಬ್ಬರೂ ಇದ್ದಾರೆ ಅನ್ನೋ ಮಾತನ್ನು ಇರಬಹುದು. ತನಿಖೆ ಮಾಡೋದಕ್ಕೆ ನಿಮ್ಗೇನ್ರಿ ಹೋಗೋದಿದೆ? ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು? ಅದರ ತನಿಖೆ ಮಾಡುವ ಬದಲಿಗೆ ಸಾಕ್ಷ್ಯಾಧಾರಗಳನ್ನು ಕೊಡಿ, ಸಾಕ್ಷ್ಯಾಧಾರಗಳನ್ನು ಕೊಡಿ ಅನ್ನುವ ಮಾತನ್ನು ಆಡ್ತಿದ್ದಾರೆ. ಒಂದು, ಇಂಥ ಭ್ರಷ್ಟತೆ ಏನಿರುತ್ತೆ, ಭ್ರಷ್ಟಾಚಾರ ಏನಿರುತ್ತೆ, ಅದರ ಸಾಕ್ಷ್ಯಾಧಾರಗಳನ್ನು ಇಟ್ಟುಕೊಂಡು ಯಾರೂ ಮಾಡಲ್ಲ. ಯಾರು ಭ್ರಷ್ಟಾಚಾರದಲ್ಲಿ ನಿರತರಾಗಿರ್ತಾರೋ, ಯಾವ ಸಚಿವ ಕಮಿಷನ್ ತಗೋತಾನೋ ಅವನು ಜಗತ್ತಿಗೆಲ್ಲ ಗೊತ್ತಾಗ ಕಮಿಷನ್ ತಗೋತಾನೆ ಅಂದರೆ ಅವನಿಗೆ ಬುದ್ಧಿ ಇಲ್ಲ, ಕಾಸು ಹೊಡಿಬೇಕು ಅಂತ ಗೊತ್ತಿರುವವನಿಗೆ ಕಾಸು ಹೇಗೆ ಹೊಡಿಬೇಕು ಅಂತ ಗೊತ್ತಿರಲ್ವಾ? ಇದು ಪಲಾಯನವಾದವಲ್ವಾ ಅನ್ನುವ ಪ್ರಶ್ನೆಗೆ ಉತ್ತರ ಕೊಡಬೇಕು. ಕೆಂಪಣ್ಣವರು ಕೋಲಾರದ ಕುರಿತು ಆರೋಪ ಮಾಡಿದ ತಕ್ಷಣ ಉತ್ತರ ನೀಡಿದವರು ಸಚಿವ ಮುನಿರತ್ನ ಅವರು. ಅವರು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಂತ ಕಾಣುತ್ತೆ. ಅವರು ಒಂದು ಮಾತನ್ನು ಹೇಳಿದ್ದಾರೆ, ನಾನು ಈ ಬಗ್ಗೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ, ಕ್ರಿಮಿನಲ್ ಆ್ಯಂಡ್ ಸಿವಿಲ್ ಸೂಟ್ ಎರಡನ್ನು ಹಾಕ್ತೀನಿ. ಅದು ಕರ್ನಾಟಕ ಗುತ್ತಿಗೆದಾರರ ಸಂಘ ಏನಿದೆ, ಸಂಘದ ಮೇಲೆ ಹಾಕ್ತೀನಿ, ಅವರ ಪದಾಧಿಕಾರಿಗಳ ಮೇಲೆ ಹಾಕ್ತೀನಿ. ಅವ್ರಿಗೆ ಒಂದು ವಾರ ಟೈಮ್ ಕೊಟ್ಟಿದ್ದೀನಿ, ತಕ್ಷಣ ಪತ್ರಿಕಾ ಹೇಳಿಕೆಯನ್ನು ಕೊಡುವ ಮೂಲಕ ತಾನು ಹೇಳಿದ್ದು ತಪ್ಪು, ಸರಿಯಲ್ಲ ಅಂತ ಕೆಂಪಣ್ಣವರು ಕರ್ನಾಟಕ ಗುತ್ತಿಗೆದಾರರ ಸಂಘವು ಹೇಳಬೇಕು ಅಂತ ಒತ್ತಾಯಿಸಿ. ಇದು ಬೆದರಿಕೆ ಅಲ್ವಾ? ನೀವು ತನಿಖೆಗೆ ಒಳಪಡಬೇಕಾದವರು ಈ ರೀತಿ ಬೆದರಿಕೆ ಹೇಳಿಕೆಯನ್ನು ಕೊಡ್ತೀರಿ, ಬೆದರಿಸುವುದು ಹುಷಾರ್, ಒಳಗಾಕ್ಸ್ಬಿಡ್ತೀನಿ ನಿಮ್ಮನ್ನು. ಇದು ಅಧಿಕಾರದ ದರ್ಪ ಅಲ್ವಾ? ಯಾವ ಆರೋಪ ಇದೆಯೋ ಆ ಆರೋಪದ ಬಗ್ಗೆ ಉತ್ತರ ಕೊಡಬೇಕು ಹೊರತು, ಅಥವಾ ಅದ್ರ ಬಗ್ಗೆ ತನಿಖೆ ನಡೆಸಬೇಕು ಹೊರತು, ಇದು ಎಷ್ಟರ ಮಟ್ಟಿಗೆ ಜನತಂತ್ರದಲ್ಲಿ ಸರಿಯಾದ ಕ್ರಮ? ಈ ಪ್ರಶ್ನೆಗೆ ಗೌರವಾನ್ವಿತ ಮುನಿರತ್ನ ಅವರು ಉತ್ತರ ಕೊಡಬೇಕಾಗಿದೆ. ಇನ್ನು ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷ ಕಟೀಲ್ ಅವರ ಹೇಳಿಕೆಗಳನ್ನು ಗಮನಿಸಿ.
ಕಾಂಗ್ರೆಸ್ ಅಧಿಕಾರ ಇದ್ದಾಗ 80% ಕಮಿಷನ್ ಇತ್ತು ಅನ್ನೋದು ಅವರ ಆರೋಪ. ಅದರಂತೆ ಈ ನೆರೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ನೆರೆ ಸಂಗ್ರಹದ ಹಣವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡಿದೆ ಕಾಂಗ್ರೆಸ್. ಓಕೆ ರೀ, ಅವ್ರು ಜನ ಬಡಿದು ಮನೆಗೆ ಕಳಿಸಿದ್ದಾರೆ, ಕುತ್ಕೊಂಡಿದ್ದಾರೆ ಮೂಲೆಯಲ್ಲಿ ಅವರು. ಈಗ ಅಧಿಕಾರದಲ್ಲಿರುವವರು ಯಾರು? ನೀವು. ನೀವು ಕ್ರಮ ಕೈಗೊಳ್ಬೋದಲ್ವಾ? ನೆರೆ ಪರಿಹಾರದಲ್ಲಿ ಹಣ ಸಂಗ್ರಹ ಆದದ್ದು ದುರುಪಯೋಗ ಆಗಿದೆ, ಕಮಿಷನ್ ತನಿಖೆ ಮಾಡಿ. ನೀವ್ಯಾಕೆ ಸುಮ್ಮನೆ ಕೂತಿದ್ದೀರಿ? ಎಲ್ಲ ಪ್ರಕರಣವನ್ನು ತನಿಖೆಗೆ ಒಪ್ಪಿಸಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಡೆದ ಕಮಿಷನ್ ವ್ಯವಹಾರ ಮತ್ತು ಈಗ ನಡೆದಿದೆ ಎನ್ನಲಾದ ಆರೋಪ ಮಾಡಲಾದ ಕಮಿಷನ್ ವ್ಯವಹಾರ ಎರಡು ಯಾಕೆ ತನಿಖೆ ಒಳಪಡಿಸೋದಕ್ಕೆ ಅಡ್ಡಿ ಆದದ್ದೇನು? ಅದಕ್ಕೆ ಯಾಕೆ ನೀವು ಮನಸ್ಸು ಮಾಡ್ತಾ ಇಲ್ಲ? ಅದರ ಜೊತೆಗೆ ಈ ಸರ್ಕಾರ ಪ್ರಾಮಾಣಿಕವಾಗಿ ಭ್ರಷ್ಟಾಚಾರದ ಪ್ರಕರಣವನ್ನು ತನಿಖೆ ಮಾಡ್ತಾ ಅನ್ನುವ ನಂಬಿಕೆ ಕೂಡ ಯಾರಿಗೂ ಇಲ್ಲ. ಅದರ ಜೊತೆಗೆ ಅವರೊಂದು ಮಾತನ್ನ ಹೇಳ್ತಾರೆ, ಓ ಕಾಂಗ್ರೆಸ್ನವ್ರಿಗೆ ನೈತಿಕತೆ ಇಲ್ಲ ಕಣ್ರಿ, ಕಾಂಗ್ರೆಸ್ನವ್ರಿಗೆ ನೈತಿಕತೆ ಇಲ್ಲ, ಆದರೆ ಈ ದೇಶದ ಸಾಮಾನ್ಯ ಜನರಿಗೆ ನೈತಿಕತೆ ಇದೆ. ಪ್ರತಿಯೊಬ್ಬ ನಾಗರಿಕರಿಗೂ ಪ್ರಶ್ನಿಸುವ ಹಕ್ಕಿದೆ, ಕೇಳುವ ಹಕ್ಕಿದೆ. ಯಾಕೆಂದರೆ ನೀವು ಖರ್ಚು ಮಾಡ್ತಾ ಇರುವ ಹಣ ಈ ದೇಶದ ಜನರ ಸಾಮಾನ್ಯ ಹಣ, ತೆರಿಗೆ ಹಣ ಅದು. ಅದಕ್ಕೆ ಉತ್ತರದಾಯಿತ್ವ ಬೇಕು, ಅದಕ್ಕೆ ನೀವು ಉತ್ತರ ಕೊಡಬೇಕು. ಕಾಂಗ್ರೆಸ್ ಅನ್ನ ಬೈದ್ಬಿಟ್ಟು ನೀವು ನಿಮ್ಮ ಮೇಲಿರುವ ಆರೋಪದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಈಗ ನಡೀತಾ ಇರುವುದು ಅದೇ. ನಾವು ಭ್ರಷ್ಟಾಚಾರದ ವಿರೋಧಿಗಳು ಅಂತ ಹೇಳಿದ ಜನ ನಿಮ್ಮ ಮೇಲೆ ಈಗ 50% ಕಮಿಷನ್ವರೆಗೆ ದೂರ ಬರ್ತಾ ಇದೆ. ಇನ್ನು ಅಶೋಕ ಇನ್ನೊಂದು ಮಾತು ಹೇಳ್ತಾರೆ, ಏನು ಅಂದರೆ ಆ ಪಕ್ಷ ಏನಿದೆ ಆ ಪಕ್ಷದ ಬೆಂಬಲ ಇದೆ, ಕಾಂಗ್ರೆಸ್ ಪಕ್ಷ ಇದಕ್ಕೆ ಬೆಂಬಲ ಕೊಡ್ತಾ ಇದೆ, ಇದು ಪಿತೂರಿ. ಈ ಆರೋಪದ ಬಗ್ಗೆ ನೋಡೋಣ. ಪ್ರತಿಪಕ್ಷವಾಗಿರುವಂಥ ಒಂದು ಪಕ್ಷ ಇದೆಯಲ್ಲ, ಅದರ ನೈತಿಕತೆ ಏನು? ಮಾಧ್ಯಮವೂ ಸೇರಿದಂತೆ, ಮಾಧ್ಯಮವೂ ಪ್ರತಿಪಕ್ಷ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಮಾಧ್ಯಮ ಪ್ರತಿಪಕ್ಷದ ಕೆಲಸ ಮಾಡಬೇಕಾ ಹೊರತು ಮಾಧ್ಯಮ ಕೂತು ಬಟ್ಟಂಗಿತನ ಮಾಡಬಾರ್ದು. ಸೊ ಇಂಥ ಸ್ಥಿತಿಯಲ್ಲಿ ನೀವು ಏನು ಹೇಳ್ತೀರಿ? ನೀವು ಹೇಳಿದ್ದೇನು? ಪಕ್ಷದ ಬೆಂಬಲ. ಅವ್ರು ಸುಮ್ಮನೆ ಕೂತ್ಕೋಬೇಕಾ? ನಿಮ್ಮ ಭ್ರಷ್ಟಾಚಾರ ಇದೆ, ಕಾಂಗ್ರೆಸ್ಸಿಗರು ಭ್ರಷ್ಟಾಚಾರಿಗಳು ಅಂದ್ಕೊಳ್ಳೋದು for the sake of discussion. ಆದರೆ ಅವರು ಪ್ರತಿಪಕ್ಷದ ಪಾತ್ರವನ್ನು ನಿರ್ವಹಿಸುವ ಸಂದರ್ಭದಲ್ಲಿ ಅವರು ಪ್ರಶ್ನಿಸಲೇಬೇಕು. ಪ್ರಶ್ನಿಸುವುದು ಅವರ ಕರ್ತವ್ಯ, ಅವರ ಜವಾಬ್ದಾರಿ, ಅವರ ಹೊಣೆಗಾರಿಕೆ. ಅಂದ ತಕ್ಷಣ ಅವರ ಬೆಂಬಲ ಇದೆ ಅಂತ ಅರ್ಥ ಅಲ್ಲ, ಅಥವಾ ಬೆಂಬಲವೂ ಇರಬಹುದು. ಆದರೆ ಇದರ ಆರೋಪ ಮಾಡಿದವರು ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು. ಹಾಗಿರುವಾಗ ಅವರು ಪ್ರತಿಪಕ್ಷದವರನ್ನ ನೋಡ್ತಾರೆ. ಯಾಕೆಂತಂದ್ರೆ ಒಂದು ಸರ್ಕಾರ ಜನತಂತ್ರ ವ್ಯವಸ್ಥೆಯ ಮೂಲಭೂತ ಪಾಠಗಳನ್ನು ಕಲಿಬೇಕು ಇವರು. ಇವರಿಗೆ ಜನತಂತ್ರ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಜನತಂತ್ರದಲ್ಲಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಆಗಬೇಕಾಗಿದೆ. ಸಾರ್ವಜನಿಕರ ಹಣ ದುರುಪಯೋಗ ಆಗದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ಇದೆ.
ಇಂತಹ ಸನ್ನಿವೇಶದಲ್ಲಿ ಇಂತಹ ಆರೋಪಗಳು ಬಂದಾಗ ರಾಜಕೀಯವಾಗಿ ಕೂಡ ಅವರದನ್ನು ಬಳಸಿಕೊಳ್ಳುವುದು ತುಂಬ ಸಹಜವ. ಸನ್ಮಾನ್ಯ CT ರವಿಯವರು ಇನ್ನೊಂದು ಮಾತನ್ನು ಹೇಳ್ತಾರೆ. ಇದರ ನಿರ್ದೇಶಕರು ಯಾರು, ಇದರ ಪ್ರೊಡ್ಯೂಸರ್ ಯಾರು, ಇವರ ಮಾತುಗಳನ್ನು ಗಮನಿಸಿ. ಮೂಲ ಆರೋಪದ ಬಗ್ಗೆ ಅವರು ಮಾತನಾಡೋದೇ ಇಲ್ಲ. ಯಾಕಂದರೆ ಆರೋಪವನ್ನು ಸಮರ್ಥಿಸಿಕೊಳ್ಳುವುದಿದೆಯಲ್ಲ, ಅದು ಸಾಧ್ಯನೇ ಇಲ್ಲ ಇಲ್ದರಂತ. ಸೊ ಆದ್ದರಿಂದ ಪ್ರೊಡ್ಯೂಸರ್ ಯಾರು, ನಿರ್ದೇಶಕರು ಯಾರು, ನಟರು ಯಾರು, ಸೈಡ್ ಆಕ್ಟರ್ಸ್ ಯಾರು, ಹೀರೋ ಯಾರು, ಹೀರೋಯಿನ್ ಎಲ್ಲರೂ ಕಾಂಗ್ರೆಸ್ನವರೇ ಅಂದ್ಕೊಳ್ರಿ CT Ravi ಅವರೇ. ಬಟ್ ಉತ್ತರ ಕೊಡಿ, ನಿಮ್ಮ ಸರ್ಕಾರದ ಮೇಲೆ ಬಂದ ಆರೋಪ ಏನಿದೆ ಅದರ ಬಗ್ಗೆ ಉತ್ತರವನ್ನು ದಯವಿಟ್ಟು ಕೊಡಿ. ಅದು ಈ ರಾಜ್ಯದ ಜನತೆಗೆ. ನೀವು ತಪ್ಪಿಸಿಕೊಂಡು ಓಡಾಡ್ತಾ ಇದ್ದೀರಿ. ಮೂಲ ಇಶ್ಯೂಗಳು ಇದೇನಿದೆ ಅದನ್ನು ಪಕ್ಕಕ್ಕೆ ಸರಿಸುವ ಒಂದು ಕುತಂತ್ರ, ಅದನ್ನು ನೀವು ಮಾಡ್ತಾ ಇದ್ದೀರಿ. ಇನ್ನು ಅಶ್ವಥ್ ನಾರಾಯಣ್, ಸಚಿವ ಅಶ್ವಥ್ ನಾರಾಯಣ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅವ್ರು ಹೇಳೋ ಬಾಯಿ ಬಂದಾಗ ಹೇಳಿಕೆ ನೀಡ್ತಾರೆ. ರೇ, ಪ್ರತಿಪಕ್ಷದವರು ಅವರ ಬಾಯಿಗೆ ಬಂದಿದ್ದು ಹೇಳ್ತಾರೆ, ಆದರೆ ಬಾಯಿಗೆ ಮತ್ತು ತಲೆಗೆ ಮೆದುಳಿಗೆ ಸಂಬಂಧ ಇರ್ಬೇಕಷ್ಟೆ. ಅದೇ ಇಲ್ವಲ್ಲ ಆಡಳಿತ ನಡೆಸುವವರಿಗೆ. ಅವ್ರು ಏನು ಆಲೋಚನೆ ಮಾಡ್ತಾರೋ ಅದು ಬಾಯಿಗೆ ಹೇಳ್ತಾರೆ. ಅದು ಬಾಯಿಗೆ ಬಂದಿದ್ದಲ್ಲ, ಅದು ತಲೆ ನಿರ್ದೇಶನ ಮಾಡುತ್ತೆ ಅಲ್ವಾ, ಅದನ್ನು ಅವ್ರು ಹೇಳ್ತಾರೆ. ಇನ್ನು ಈ BC Patil ಅವ್ರ ಮೇಲೂ ಕೂಡ ಕೆಲವು ಸಂದರ್ಭದಲ್ಲಿ ಆರೋಪ ಬಂದಿತ್ತು. ಅವರು ಹೇಳ್ತಾರೆ ಅವ್ರನ್ನ ಮೆಂಟಲ್ ಆಸ್ಪತ್ರೆಗೆ ಮಾತನಾಡುವ ರೀತಿ, ಯಾರು ತಮ್ಮನ್ನು ಆರೋಪ ಮಾಡಿದ್ರೆ ಅವ್ರು ಮೆಂಟಲ್ ಆಸ್ಪತ್ರೆಗೆ ಸೇರಿಸಿ, ಅವ್ರು ಮೆಂಟಲ್ ಆಸ್ಪತ್ರೆಗೆ ಸೇರಿಸಬೇಕು ಅಂತ. What a type of politicians, ಯಾವ ರೀತಿಯ ರಾಜಕಾರಣಿಗಳು ಇವರು ನೋಡಿ. ಇವರವರೊಂದು ಹೇಳಿಕೆ ನೋಡಿದ್ರೆ ಅವರು ಎಕ್ಸ್ಪೋಸ್ ಆಗ್ತಾರೆ. ಇನ್ನು ಈ ಸರ್ಕಾರ ತನಿಖೆ ನಡೆಸಿದರೂ ಕೂಡ ಪ್ರಾಮಾಣಿಕವಾಗಿ ತನಿಖೆ ನಡೆಸುತ್ತದೆ ಅಂತ ಹೇಳೋದಕ್ಕೆ ಧೈರ್ಯದಿಂದ ಹೇಳೋದು ಕಷ್ಟ. ಯಾಕಂದರೆ ಈಶ್ವರಪ್ಪನವ್ರ ಕೇಸ್ ಏನಾಗಿದೆ ಅನ್ನೋದು ನಮ್ಗೆ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡು ಆ ಕೇಸನ್ನೇ ಮುಚ್ಚು ಹಾಕಲಾಯಿತು. ಹೀಗೆ ಹಲವಾರು ಭ್ರಷ್ಟಾಚಾರದ ಪ್ರಕರಣಗಳ ಮುಚ್ಚು ಹಾಕಲಾಗಿದೆ. ಈಗ ಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಪ್ರಕರಣ ಎಲ್ಲ ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ನೋಡೋಣ, ಎಲ್ಲದಕ್ಕೂ ತನಿಖೆ ಮಾಡೋಕ್ಕಾಗುತ್ತೇನ್ರಿ? ಮಾಡಬೇಕು. ಕಾಂಗ್ರೆಸ್ ಮಾಡುತ್ತೋ ಬಿಡ್ತೋ ಅನ್ನೋದಕ್ಕೆ ಸಂಬಂಧ ಇಲ್ಲದಿರೋ ವಿಚಾರ. ಯಾಕಂದರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ಲ, ಅವ್ರು ಮಾಡಿಲ್ಲ ಅಂದರೆ ಜನ ಅವ್ರಿಗೆ ಶಿಕ್ಷೆ ಕೊಟ್ಟು ಒದ್ದು ಓಡಿಸಿದ್ದಾರೆ. ನೀವು ಹಂಗೆ ಒದ್ದು ಓಡಿಸ್ಕೋಬೇಕಾ? ನಿಮಗೆ ಕಾಂಗ್ರೆಸ್ಸೇ ನಿಮ್ಗೆ ಮಾದರಿನ? ಕಾಂಗ್ರೆಸ್ ದಾರಿಯಲ್ಲೇ ಸಾಕ್ತೀರ? ಹಾಗಿದ್ರೆ ನೀವ್ಯಾಕೆ ಬರಬೇಕಿತ್ತು? ಕಾಂಗ್ರೆಸ್ ಅವರೇ ಇರ್ತಾ ಇದ್ರು. ಅಟ್ಲೀಸ್ಟ್ ಪರ್ಸೆಂಟೇಜ್ ಯಾರು ಕಡಿಮೆ ಆಗಿತ್ತಲ್ಲ ಅವ್ರದ್ದು, 10% ಇದ್ದರು, ನೀವು 50% ರೀಚ್ ಆಗಿಬಿಟ್ಟಿದ್ದೀರಿ. ಈ ರೀತಿಯ ಹೇಳಿಕೆಗಳನ್ನು ನೀಡುವ ಮೂಲಕ BJP ಸರ್ಕಾರ ಎಕ್ಸ್ಪೋಸ್ ಆಗ್ತಾ ಇದೆ. ಎಸ್, ಭ್ರಷ್ಟಾಚಾರ ರಹಿತವಾದ ಸರ್ಕಾರ ಇದಲ್ಲ, ಇದು ಭ್ರಷ್ಟತೆಯ ತುಂಬಿಕೊಂಡಿರುವ ಸರ್ಕಾರ ಅಂತ ಅನಿಸುತ್ತೆ. ಹಲವು ಸಚಿವರ ಮೇಲೆ ದೂರು ಬಂದಿದೆ, ಒಬ್ಬಿಬ್ಬರ ಮೇಲಲ್ಲ.
ಹೀಗೆ ಬಂದ ಎಲ್ಲ ದೂರುಗಳನ್ನು ಕೂಡ ನೀವು ಈ ರೀತಿಯ ಹೇಳಿಕೆಗಳ ಮೂಲಕ ಮುಚ್ಚಾಕ್ಬೋದು. ಆದರೆ ಭ್ರಷ್ಟಾಚಾರ ಹೇಗೆ ಗೊತ್ತದು? ಅದನ್ನು ಮುಚ್ಚಿಡಕ್ಕಾಗಲ್ಲ. ಯಾಕೆಂದರೆ ದುಡ್ಡು ತೆಗೆದುಕೊಂಡವನು ನಾನು ತೆಗೆದುಕೊಂಡಿಲ್ಲ ಅಂತ ಹೇಳಿದರೂ ಬಹಿರಂಗವಾಗಿ ಕೊಟ್ಟವನಿಗೆ ಗೊತ್ತಿರುತ್ತೆ. ಕರ್ನಾಟಕದಲ್ಲಿರುವ ಸಾವಿರಾರು ಗುತ್ತಿಗೆದಾರರಿಗೆ ಗೊತ್ತಿರುತ್ತಲ್ಲ ಕೊಟ್ಟವರಿಗೆ ಆಯಿತೋ ಇಲ್ಲೋ ಅಂಥೇಳಿ. ಬಟ್ ನ್ಯಾಯಾಲಯದಲ್ಲಿ ಇಂಥ ಪ್ರಕರಣಗಳು ಏನಿವೆ, ಈ ಪ್ರಕರಣಗಳು ದೀರ್ಘವಾಗಿ ನಡೀತಾ ಹೋಗ್ತವೆ. ಅದೊಂದು ಸಮಸ್ಯೆ ಅಷ್ಟೆ. ನಾನು ಕೂಡ ಮಾನನಷ್ಟ ಮೊಕದ್ದಮೆಯನ್ನು ಎದುರಿಸಿದ್ದೆ, ಅದರ ಕಥೆ ಇನ್ನೊಂದು ಸಲ ಹೇಳ್ತೀನಿ. ಆದರೆ ಇದು BJPಗೆ ಯೋಗ್ಯವಾದ ನಡವಳಿಕೆ ಅಲ್ಲ. ಈ ಎಲ್ಲ ಭ್ರಷ್ಟಾಚಾರದ ಪ್ರಕರಣಗಳೇನಿವೆ ಅದನ್ನು ಸ್ವತಂತ್ರವಾದ ತನಿಖೆಗೆ ಅವರು ಒಳಪಡಿಸಬೇಕು. ಯಾಕಂದರೆ ಕಾನೂನಿಗಿಂತ ಯಾರು ದೊಡ್ಡವರಲ್ಲ. ಅದರ ಜೊತೆಗೆ ಇವರು ಕಸ್ಟೋಡಿಯನ್ ಅಂತ, ಇವರು ಕಾಯ್ದುಕೊಂಡು ಬರಬೇಕಾದವರು, ಇವರು ಒಂದು ರೀತಿ ಚೌಕಿದಾರರು. ಈ ಚೌಕಿದಾರರೇ ಕಳ್ಳರಾದರೆ ಆ ಸಮಾಜವನ್ನು ರಕ್ಷಿಸುವವರು ಯಾರು? ಈ ಬಗ್ಗೆ BJP ಯೋಚನೆ ಮಾಡಲಿ. ಕೇವಲ ದೇವರನ್ನ ಹೆಸರನ್ನು ಹೇಳಿ ದೀರ್ಘಕಾಲ ನೀವು ರಾಜಕೀಯ ಮಾಡೋದಕ್ಕಾಗಲಿ, ಜನರಿಗೆ ಭ್ರಮೆಯಲ್ಲೇ ಬದುಕುವಂತೆ ಮಾಡೋದಾಗಲಿ ಸಾಧ್ಯ ಇಲ್ಲ. ಸತ್ಯ ಹೊರಗೆ ಬಂದೇ ಬರುತ್ತೆ, ಅದೇ ಸತ್ಯದ ಶಕ್ತಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರೂ.